ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರ. ಕಾಯ ವಾಚ ಮನಸ.
ಶಿವಾಯ ಹರ ಓಂ ಸೋಮೂರ್ತಿ ಸಾವಧಾನ ಸುಲಗ್ನ ಸಾವಧಾನ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಇವತ್ತು ನೋಡಿ ಫ್ರೆಂಡ್ಸು, ಮೇಡ್ಲಾರಿಯ ಬೀರದೇವೇಶ್ವರ ಒಂದು ದೇವಸ್ಥಾನದಲ್ಲಿ ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ತುಂಬ ಅದ್ಭುತವಾದಂಥ ಕಾರ್ಯಕ್ರಮ ಇದು. ಬೀರಲಿಂಗೇಶ್ವರ ಗುಡಿ, ಮೇಡ್ಲಾರಿಯ ಒಂದು ದೇವಸ್ಥಾನ ಇದೆ. ತುಂಬ ದೊಡ್ಡದಾದ ಆವರಣ ಇದೆ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ.
ಇದು ನೋಡಿ ಫ್ರೆಂಡ್ಸು, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಒಂದು ಮೇಡ್ಲಾರಿ ಗ್ರಾಮ. ಈ ಗ್ರಾಮದಲ್ಲಿ ಬೀರಲಿಂಗೇಶ್ವರ ಒಂದು ದೇವಸ್ಥಾನ ಇದೆ. ತುಂಬ ಅದ್ಭುತವಾದಂಥ ದೇವಸ್ಥಾನ ಇದು. ವರ್ಷನೂ ಕೂಡ ಇಲ್ಲಿ ಜಾತ್ರೆ ನಡೆಯುತ್ತೆ. ಒಂದು ಲಕ್ಷಗಟ್ಟಲೆ ಭಕ್ತರು ಕೂಡ ಈ ಒಂದು ಜಾತ್ರೆಯನ್ನು ಮಾಡಲಿಕ್ಕೆ ಬರ್ತಾರೆ. ತುಂಬ ದೊಡ್ಡದಾದಂಥ ಒಂದು ಆವರಣವನ್ನು ಹೊಂದಿದೆ ದೇವಸ್ಥಾನ. ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಎಲ್ಲ. ಇದು ಪೂರ್ತಿಯಾಗಿ ಒಂದು ಬೀರಲಿಂಗೇಶ್ವರ ದೇವಸ್ಥಾನದ ಒಂದು ಆವರಣ. ಈಗ ಮದುವೆ ಸ್ಟೇಜನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸು. ಇವಾಗ ನಾವೇನು ಕಾರ್ಯಕ್ರಮಕ್ಕೆ ಬಂದಿದ್ದೇವಲ್ಲ, ಆ ಕಾರ್ಯಕ್ರಮ ಅಂದರೆ ಇದೇ ಒಂದು ಬೀರಲಿಂಗೇಶ್ವರ ದೇವಸ್ಥಾನದ ಒಂದು ಕಲ್ಯಾಣ ಮಂಟಪದಲ್ಲಿ ಈ ಮದುವೆ ಇದೆ. ತುಂಬ ರಿಚ್ ಫ್ಯಾಮಿಲಿ ಕೂಡ ಇದು. ನೋಡಿ, ನಮ್ಮ ಟೀಮ್ನವರೆಲ್ಲರೂ ಬಂದಿದ್ದಾರೆ.
ಹರಾಯ ಪುರಾಂತಕಾಯ ಹರ.
ಈಗ ಮೊದಲೇದಾಗಿ ನಾವು ಯಾವುದೇ ಕಾರ್ಯಕ್ರಮನ ಶುರು ಮಾಡೋಕ್ಕಾದ್ರೆ ಭಕ್ತಿ ಗೀತೆಯೊಂದಿಗೆ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತೇವೆ. ನಾನು ಕೂಡ ಈ ಭಕ್ತಿ ಗೀತೆಯನ್ನು ಹಾಡ್ತಾ ಇದ್ದೀನಿ. ಆ ನಂತರ ನಮ್ಮ ಟೀಮಿನ ತಂಡದ ಗಾಯಕರಾದಂಥ ಖಂಡಪ್ಪ ಪೂಜಾರಿ, ಇವರು ಅದ್ಭುತವಾದಂಥ ಗಾಯಕರು. ಯಾವುದೇ ಹಾಡುಗಳು ಬರುವುದಿಲ್ಲ ಅನ್ನಂಗಿಲ್ಲ, ಎಲ್ಲ ರೀತಿಯ ಹಾಡುಗಳನ್ನು ಹಾಡ್ತಾರೆ. ಇವರು ಕೂಡ ಒಂದು ಭಕ್ತಿ ಗೀತೆಯನ್ನು ಹಾಡ್ತಾ ಇದ್ದಾರೆ. ಮೊದಲಿಗೆ ನಾವು ಏನೇ ಸ್ಟಾರ್ಟ್ ಮಾಡಿದ್ರು ಗಣೇಶನ ಒಂದು ಭಕ್ತಿ ಗೀತೆಯನ್ನು ಸ್ಟಾರ್ಟ್ ಮಾಡಿ ನಮ್ಮ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತೀವಿ. ಇನ್ನೇನು ಜನಗಳೆಲ್ಲ ನಮ್ಮ ಒಂದು ಮನರಂಜನನ ಒಂದು ಅಂದರೆ ರಸಮಂಜರಿ ಕಾರ್ಯಕ್ರಮವನ್ನು ಸವಿಲಿಕ್ಕೆ ತುಂಬ ಜನ ಕೂತ್ಕೊಂಡಿದ್ದಾರೆ. ಇವಾಗ ಅಕ್ಕಿ ಕಾಳು ಟೈಮ್ ಆಯಿತು, ಅಂದರೆ ಅಕ್ಷತೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೋಡಿ, ಪುರೋಹಿತರು ಮದುಮಕ್ಕಳಿಗೆ ಮಾಲೆಯನ್ನು ಹಾಕಿಸ್ತಾ ಇದ್ದಾರೆ.
ಸರ್ವಲೋಕಾನಾಂ ವಿಶ್ವದೇವೋ ಯದೇ ಸರ್ವವಿದ್ಯಾ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಈಗ ಅಕ್ಷತೆ ಕಾರ್ಯಕ್ರಮ ನಡೀತಾ ಇದೆ.
ಅಲ್ಲ, ಈ ಕೈ ಕೆಳ ಮಾಡ, ಆ ಕೈ ಮೇಲೆ. ಹರ ಓಂ ಸರ್ವ ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ.
ಸಾಕಷ್ಟು ಜನರು ಮದುವೆಗೆ ಬಂದಿದ್ದಾರೆ, ಅವರ ಸಂಬಂಧಿಕರೆಲ್ಲರೂ ಬಂದಿದ್ದಾರೆ. ಹಾಗೆ ಅವರು ಕೂಡ ಗೌರ್ಮೆಂಟ್ ಜಾಬಲ್ಲಿ ಇರೋದ್ರಿಂದ ಅವರ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಸಾಕಷ್ಟು ಜನ ಬಂದಿದ್ದಾರೆ. ಇವಾಗ ಅಕ್ಷತೆ ಕಾರ್ಯಕ್ರಮ ಆರಂಭ ಆಗೇತ್ರಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಂಪ್ರಭಾ ನಿರ್ವಿಘ್ನಂ ಕುರು ಮೇ ಸರ್ವಕಾರ್ಯ ಶಿವಾಯ. ಹರ ಓಂ ಸೋಮಾರ್ತೆ ಸಾವಧಾನ, ಸುಲಗ್ನ ಸಾವಧಾನ, ಪಾರ್ವತಿ ಪರಮೇಶ್ವರ ವಿದ್ಯರ್ಥಂ ಸಾವಧಾನ. ಹರ ಓಂ ತದೇವ ಲಗ್ನಂ ಸಂತು ದೇವ, ತಾರಾಬಲಂ ಚಂದ್ರಬಲಂ ತದೇವ, ವಿದ್ಯಾಬಲಂ ದೈವಬಲಂ ತದೇವ, ಗೌರೀಪತೆ ತೆಂಗ್ರೇ ಸ್ಮರಾಮಿ. ಹರ ಓಂ ಯಜ್ಞ ಮೇಜಂತ ದೇವಾಸ್ಥಾನ ಧರ್ಮಾಣಿ ಪ್ರಥಮಾನಾಸಂತೆ ನಾಕಂ ಮಹಿಮಾತ ತತ್ರ ಪೂರ್ವೇ ಸಹಜ ಸತ್ಯದೇವ ಮಂತ್ರ ಪುಷ್ಪಾಂಜ ಸಮರ್ಪಯಾಮಿ. ಜಯಾಜಿ ನಮಃ ಪಾರ್ವತಿ ಶಿವ ಮಹಾದೇವ ಸಾಂಬದೇ ನಮಃ ಪಾರ್ವತಿ ಶಿವ ಮಹಾದೇವ.
ಹಾಗೆಯೇ ವಧುವರರಿಗೆ ಶುಭಾಶಯಗಳನ್ನು ಕೋರಲಿಕ್ಕೆ ಅವರ ಒಂದು ಎಲ್ಲ ಸಂಬಂಧಿಕರು ಸ್ಟೇಜ್ ಮೇಲೆ ಹೋಗ್ತಾ ಇದ್ದಾರೆ. ಇವಾಗ ಮತ್ತೆ ನಮ್ಮ ಕಾರ್ಯಕ್ರಮವನ್ನು ನಾವು ಶುರು ಮಾಡ್ತೀವಿ.
ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ ಪ್ರೀತಿಯೇ ದೇವರು, ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೇ ಆ ಚಂದ್ರನಿಲ್ಲದೆ.
ನೂರು ಜನ್ಮ ಹುಟ್ಟಿದರು ಈ ಬದುಕು ಪೂರ್ಣವಾಗದು ನೀನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ,
ಯಾರ ಕಣ್ಣಲ್ಲೂ ನಿನ್ನ ಕಣ್ಣೀರು ಹುಡುಕಾಟ.
ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ.
ಹೃದಯವಂತ ದೇಗುಲ, ಪ್ರೀತಿಯೇ ದೇಗುಲ, ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು.
ಇವಾಗ ನಮ್ಮ ಒಂದು ಕಾರ್ಯಕ್ರಮ ಮುಗಿಸುವಂಥ ಟೈಮ್ ಆಯಿತು. ಯಾಕಂದರೆ ಬೆಳಗ್ಗೆ ನಾವು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ 3 ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಒಂದು ವೇಳೆ 11ಕ್ಕೆ ಏನಾದರೂ ಸ್ಟಾರ್ಟ್ ಮಾಡಿದ್ರೆ 3:30 ಮಟ ಮಾಡ್ತೇವೆ. ಅಂದರೆ 3ರಿಂದ 4 ತಾಸು ನಾವು ಒಂದು ಮನರಂಜನಾ ಕಾರ್ಯಕ್ರಮವನ್ನು ಕೊಡ್ತೇವೆ. ತುಂಬ ಅದ್ಭುತವಾದಂಥ ಕಾರ್ಯಕ್ರಮಗಳು ನಡೀತವೆ. ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೇವೆ ನಾವು. ಬರ್ತಡೇ ಕಾರ್ಯಕ್ರಮ ಆಗಿರ್ಬೋದು, ಸೀಮಂತ ಕಾರ್ಯಕ್ರಮ, ನಾಮಕರಣ, ಹೀಗೆ ಹಲವಾರು ಜಾತ್ರೆ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಎಲ್ಲ ಕಾರ್ಯಕ್ರಮ ಮುಗಿದಾದ ನಂತರ ನಾವು ಊಟಕ್ಕೆ ಹೋಗ್ತೀವಿ. ಯಾಕಂದರೆ ನಡು ನಡುವೆ ಸ್ಟೇಜ್ ಬಿಟ್ಟು ಊಟಕ್ಕೆ ಹೋಗೋದಿಲ್ಲ. ಎಲ್ಲ ನಮ್ಮ ಒಂದು ಕಾರ್ಯಕ್ರಮನ ಮುಗಿಸ್ಕೊಂಡು ನಮ್ಮ ತಂಡದವರೆಲ್ಲರೂ ಹೋಗಿ ಊಟವನ್ನು ಮಾಡ್ಕೊಂಡ್ಬಿಟ್ಟು ನಮ್ಮ ನಮ್ಮ ಒಂದು ಪೇಮೆಂಟ್ ಏನಿರುತ್ತಲ್ಲ ಅದನ್ನ ಇಸ್ಕೊಂಡು ಮತ್ತೆ ನಮ್ಮ ಊರಿಗೆ ಹೋಗ್ತೀವಿ ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಹೇಗಿತ್ತು ಅಂತ ಹೇಳಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಾಗೆಯೇ ಇಂಥ ಮತ್ತು ಹೊಸ ಹೊಸ ವಿಡಿಯೋಗಳಿಗೆ ಮತ್ತೆ ನಿಮ್ಮ ಜೊತೆಗೆ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಬರ್ತೇನೆ ರೀ ಫ್ರೆಂಡ್ಸ. ದಯವಿಟ್ಟು ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ನನ್ನ ಮೇಲೆ ಇರಲಿ. ಹಾಗೆಯೇ ನಿಮ್ಮ ಯಾವುದೇ ಒಂದು ಕಾರ್ಯಕ್ರಮಗಳು ಕೂಡ ಇದ್ದರೆ ನನಗೆ ಕಮೆಂಟ್ ಮಾಡಿ. ದಯವಿಟ್ಟು ನಾವು ಒಂದು 3ರಿಂದ 4 ತಾಸು ಮನರಂಜನೆ ಕಾರ್ಯಕ್ರಮ ನೀಡ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು.